Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶ್ರಾವಣ ಮಾಸದ ಶುಕ್ರವಾರ ಅನ್ನೋದು ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಲಕ್ಷ್ಮೀ ದೇವಿ ಗೆಜ್ಜೆನಾದದ ಒಂದು ಶಬ್ದದಿಂದ ನಮ್ಮ ಮನೆಯ ಒಳಗಡೆ ಪ್ರವೇಶ ಆದರೆ ನಮಗೆ ಇನ್ನು ತಿರುವು ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಮುಂದೆ ಹೋಗ್ತಾನೇ ಇರಬಹುದು. ಆರೋಗ್ಯದಲ್ಲಿ, ಐಶ್ವರ್ಯದಲ್ಲಿ, ಅಂತಸ್ತಿನಲ್ಲಿ ಸಿರಿ ಸಂಪತ್ತು ಅನ್ನೋದು, ಅಷ್ಟೈಶ್ವರ್ಯಗಳು ಅನ್ನೋದು ಆ ತಾಯಿ ನಮಗೆ ಕೊಡ್ತಾಳೆ. ಅದನ್ನು ನಾವು ಪಡ್ಕೊಳ್ಬೇಕು ಅನ್ನೋದಕ್ಕೂ ಕೂಡ ಒಂದು ಪರಿಹಾರಗಳು ಅನ್ನೋದಿದೆ. ಪರಿಹಾರ ಶಾಸ್ತ್ರಗಳಲ್ಲಿ ಮಾನವನ ಒಂದು ಸಮಸ್ಯೆಗಳು ಯಾವಾಗಲೂ ಅಷ್ಟೇ, ಅದು ಶಾಶ್ವತವಾಗಿ ಇರೋದಿಲ್ಲ, ಜಾಸ್ತಿ ಕಾಲದವರೆಗೂ ಕೂಡ ಇರೋದಿಲ್ಲ ಅನ್ನೋದು ಕೂಡ ಮೆನ್ಷನ್ ಆಗಿದೆ. ಅದಕ್ಕೆ ಎಲ್ಲರೂ ಕೂಡ ನಂಬಿಕೆಯಿಂದ ಈ ಪರಿಹಾರಗಳನ್ನು, ಈ ತಿಥಿ ವಾರಗಳು ಅನ್ನೋದು ನಿರ್ಧಾರ ಆಗುತ್ತೆ, ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಎಷ್ಟು ಕಡು ಬಡವನಿದ್ದರೂ ಕೂಡ, ದುರ್ಬಲನಿದ್ದರೂ ಕೂಡ, ಒಂದೇ ಒಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದಾನೆ ಅಂತ ಹೇಳಿದ್ರು ನಾಳೆ ಅನ್ನೋದು ಅವನ್ನ ಶ್ರೀಮಂತನನ್ನಾಗಿ ಮಾಡುತ್ತೆ, ಅಭಿವೃದ್ಧಿ ಅನ್ನೋದು ಬರುತ್ತೆ, ಹುಡುಕೊಂಡು ಬರುತ್ತೆ ಗೌರವ ಅನ್ನೋದು. ಯಾರ ಜೀವನದಲ್ಲಿ ಏನಾಗುತ್ತೆ, ಯಾವ ಕ್ಷಣಕ್ಕೆ ಏನಿರುತ್ತೆ, ಏನು ಕಳ್ಕೊಳ್ತೀವಿ ಯಾವುದೂ ಗೊತ್ತಿಲ್ಲ, ಎಲ್ಲ ದೇವರ ಇಚ್ಛೆ ಆಗಿರುತ್ತೆ. ಅದಕ್ಕೆ ನಾವು ನಂಬಿಕೆಯಿಂದ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಜವಾಗ್ಲೂ ನಮ್ಮ ಮನೆಯಲ್ಲಿರುವ ಕಡು ಬಡತನ ಕೂಡ ದೂರ ಆಗುತ್ತೆ, ಶ್ರೀಮಂತಿಕೆ ಅನ್ನೋದು ಬರುತ್ತೆ, ಅಭಿವೃದ್ಧಿ ಅನ್ನೋದು ಬರುತ್ತೆ. ಶ್ರೀಮಂತಿಕೆ ಅನ್ನೋದು ತುಂಬ ಜನಕ್ಕೆ ನೋಡಿರ್ತಾರೆ, ಆದರೆ ಇಲ್ಲದೆ ಇರುವಂಥವರಿಗೆ ಸಹಾಯ ಮಾಡೋದಕ್ಕೆ ಅದು ಮನಸ್ಸು ಕೂಡ ಮಾಡೋದು ತುಂಬ ಕಷ್ಟ ಇರುತ್ತೆ ಸ್ನೇಹಿತರೆ. ಆದರೆ ಈ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಇರುವಂಥ ದರಿದ್ರ ದೂರ ಆಗಿ ಶ್ರೀಮಂತಿಕೆ ಅನ್ನೋದು ಬರುತ್ತೆ, ಅಭಿವೃದ್ಧಿ ಅನ್ನೋದು ಬರುತ್ತೆ. ಕೋಟ್ಯಾಧೀಶ್ವರರಾಗುವಂಥ ಎಲ್ಲ ರೀತಿಯ ಲಕ್ಷಣಗಳು ಕೂಡ ಈ ಪರಿಹಾರದಲ್ಲಿದೆ. ಹಾಗೂ ಬಂದಂಥ ಒಂದು ಶ್ರೀಮಂತಿಕೆ ಇರಬಹುದು, ಕೋಟ್ಯಾಧೀಶ್ವರರು ಅಂತ ಏನು ಹೇಳ್ತೀವಿ, ಅವರುಗಳು ಆ ಸ್ಥಾನದಲ್ಲಿ ಇದ್ದಾಗ ಇಲ್ಲದೆ ಇರುವಂಥ ಬಡವರಿಗೆ ಏನಾದರೂ ಸ್ವಲ್ಪ ದಾನ ಧರ್ಮ ಮಾಡೋದ್ರಿಂದ ಇನ್ನೂ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಈ ಪರಿಹಾರವನ್ನು ನೀವು ಮಾಡಿಕೊಳ್ಳಿ, ಮಹಾಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬಹುದು. ಸಮಸ್ಯೆಗಳು ಪದೇ ಪದೇ ನಮಗೆ ಕಾಡ್ತಾ ಇದೆ, ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದೆ, ಜಗಳ ಆಗ್ತಾ ಇದೆ, ಅಭಿವೃದ್ಧಿ ಅನ್ನೋದಿಲ್ಲ. ತುಂಬ ಜನ ಮನೆಯಲ್ಲಿರುವಂಥ ಸದಸ್ಯರ ಮಾತನ್ನು ಬಿಟ್ಟು ಅವರ ಮಾತಿಗೆ ಒಂದು ರೆಸ್ಪೆಕ್ಟ್ ಇರೋದಿಲ್ಲ, ಮಾತನ್ನು ಕೇಳೋದಿಲ್ಲ. ಆದರೆ ಹೊರಗಿನ ಸದಸ್ಯರು ಯಾರಿರ್ತಾರೆ, ಹೊರಗಿನ ಜಗತ್ತು ಏನಿರುತ್ತೆ ಅವರುಗಳ ಮಾತನ್ನು ಕೇಳ್ತಾರೆ ತುಂಬ ಜನ ಸ್ನೇಹಿತರೆ. ಇದು ಎಷ್ಟೋ ಮನೆಯಲ್ಲಿ ನಡೀತಾ ಇರುವಂಥ ಒಂದು ಕಂಪ್ಲೇಂಟ್ ಇದಾಗಿರುತ್ತೆ. ನಮ್ಮ ಮನೆಯಲ್ಲಿ ನಮಗೆ ಏನಿಲ್ಲ, ಏನು ಇದೆ, ಏನು ಬೇಕು, ಏನು ಕೊರತೆ ಇದೆ ಎಲ್ಲವೂ ಗೊತ್ತಿರುತ್ತೆ. ಆದರೆ ಕೇಳುವಂಥ ಮನಸ್ಥಿತಿನೇ ಯಾರಿಗೂ ಇರೋದಿಲ್ಲ. ಮನೆಯಲ್ಲಿ ಕೇಳಲ್ಲ, ಕೇಳಿದ್ರೆ ಜಗಳ ಮಾಡ್ತಾರೆ, ಎಲ್ಲವೂ ಸಾಕಾಗ್ಬಿಟ್ಟಿದೆ ನಮಗೆ ಅಂತ ಎಷ್ಟೋ ಜನ ಹೆಣ್ಮಕ್ಳು ಕಣ್ಣೀರು ಹಾಕ್ತಾರೆ ಸ್ನೇಹಿತರೆ. ಆದರೆ ಕಣ್ಣೀರು ಹಾಕ್ಬಾರ್ದು. ಏನಾಗ್ಬಿಡಬಹುದು, ಈ ಕಷ್ಟಗಳು ಬರಬಹುದು, ಅದನ್ನು ಮೆಟ್ಟಿ ಮುಂದೆ ಹೋಗ್ತೀವಿ ನಾವು ಅನ್ನುವ ಛಲವನ್ನು ಬೆಳೆಸ್ಕೊಳ್ಳಿ ಸ್ನೇಹಿತರೆ. ಅಭಿವೃದ್ಧಿ ಅನ್ನೋದು ಬಂದೇ ಬರುತ್ತೆ. ಅದ್ರ ಜೊತೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಒಂದು ಕಾಯಿಲೆ ಬಂದಿದೆ ಅಂದರೆ ಅದಕ್ಕೆ ನಾವು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಸುಮ್ಮನೆ ಕುತ್ಕೊತೀವಿ ಅಂದರೆ ಬಂದು ನಮಗೆ ದೇವರು ವಾಸಿ ಮಾಡೋದಿಲ್ಲ. ದೇವರು ನಮಗೆ ಎಲ್ಲ ಥರ ದಾರಿಗಳನ್ನು ತೋರಿಸಿರ್ತಾನೆ. ಕಣ್ಣು ತೆರೆದು ನಾವು ನೋಡಬೇಕು ಅಷ್ಟೇ. ನಮಗೆಲ್ಲವೂ ನಮ್ಮ ಕೈಗೆ ಎಟ್ಕುವ ರೀತಿಯಲ್ಲೇ ಇಟ್ಟಿರ್ತಾನೆ. ಆದರೆ ಅದನ್ನು ನಾವು ಒಳ ಮನಸ್ಸಿನಿಂದ, ಒಳ ಕಣ್ಣಿಂದ ನೋಡೋದಾಗಲಿ, ಆ ಮನಸ್ಸಿಂದ ಅರ್ಥ ಮಾಡ್ಕೊಳ್ಳೋದಾಗಲಿ, ಆ ಪರಿಹಾರಗಳನ್ನು ಮಾಡ್ಕೊಳ್ಳೋದಾಗಲಿ ನಾವು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಪ್ರಯತ್ನಕ್ಕೆ ತಕ್ಕ ಫಲ ಅನ್ನೋದು ಸಿಗುತ್ತೆ, ಪ್ರಯತ್ನನೇ ಪಡೋದಿಲ್ಲ. ಆದರೆ ನಾವೇನು ಅಂದ್ಕೊಳ್ತೀವಿ ಅಂದರೆ, ಒಂದು ಸರಿ ನಾವೇನಾದರೂ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಮಾಡಿಕೊಂಡ ತಕ್ಷಣ ಅಥವಾ ನಮಗೆ ಎರಡು ಮೂರು ದಿನದಲ್ಲೇ ಬಂದು ಬಿಡಬೇಕು, ನಾವು ಇದನ್ನು ಮಾಡಿದ್ದೀವಿ, ನಮಗೆ ರಿಟರ್ನ್ ಗಿಫ್ಟ್ ಬೇಕು ಅನ್ನೋ ಥರ ಮಾಡೋದಕ್ಕೆ ಹೋಗಬೇಡಿ ದಯವಿಟ್ಟು. ಸಮಸ್ಯೆಗಳಿದೆ ನಿಜ, ಒಪ್ಕೊಳ್ಬೋದು. ಆದರೆ ದೇವ್ರ ಮೇಲೆ ನಾವು ನಂಬಿಕೆ ಇಟ್ಟು, ತಂದೆ ನೀನು ಯಾವ ರೀತಿ ನಡೆಸ್ತೀಯೋ ನಡೆಸು, ನಾವು ಮುಂದೆ ಹೋಗ್ತೀವಿ ಅಂತಂದ್ಬಿಟ್ಟು ನಾವು ದೇವ್ರ ಮೇಲೆ ಭಾರ ಹಾಕಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ತುಂಬ ಜನ ಎಕ್ಸ್ಪೆಕ್ಟೇಷನ್ನಲ್ಲಿರ್ತಾರೆ ಸ್ನೇಹಿತರೆ, ಪರಿಹಾರವನ್ನು ಮಾಡ್ತಾಯಿದ್ದೀವಿ ಆದರೂ ಯಾಕೋ ನಮಗೆ ಈ ಥರ ಬರ್ತಾ ಇಲ್ಲ ಅಂತಂದ್ಬಿಟ್ಟು. ನೋಡಿ, ನಾವು ಕಷ್ಟದಲ್ಲಿದ್ದರೂ ಕೂಡ ಏನೋ ಎಲ್ಲರ ಎದುರುಗಡೆ ಚೆನ್ನಾಗಿರಬೇಕು, ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಗೌರವ ಘನತೆಯನ್ನು ಕಾಪಾಡ್ಕೊಳ್ಬೇಕು ಅಂತಂದ್ಬಿಟ್ಟು ನಾವುಗಳು ಬಟ್ಟೆ ಬರೆ ಒಡವೆ ವಸ್ತ್ರ ಇದನ್ನೆಲ್ಲವೂ ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಹಾಕ್ಕೊಂಡಿದ್ದೀವಿ ಅಂದರೆ, ಮನುಷ್ಯನ ಕೆಟ್ಟ ಕಣ್ಣು ದೃಷ್ಟಿ ನಮ್ಮ ಮೇಲೆ ಬಿದ್ದಿದೆ ಅಂದರೆ ನಾವು ಡೌನ್ಫಾಲ್ ಆಗ್ತೀವಿ. ಅಷ್ಟು ಕೆಟ್ಟದ್ದು ನರದೃಷ್ಟಿ ಅನ್ನೋದು ತುಂಬ ಡೇಂಜರಸ್ಸು. ಅದು ಬೇರೆ ಯಾರೋ ನಮಗೆ ಹಾಕೋದಿಲ್ಲ ಸ್ನೇಹಿತರೆ. ನಮ್ಗೆ ಪರಿಚಯನೇ ಇಲ್ಲ ಅಂದರೆ ಅವ್ರ ಬಗ್ಗೆ ನಮಗೇನೂ ಗೊತ್ತಿರೋದಿಲ್ಲ. ನಾವು ಹೋಗಿ ಅವ್ರ ಮೇಲೆ ಏನು ಕೆಟ್ಟ ದೃಷ್ಟಿ ಹಾಕ್ತೀವಿ. ಆದರೆ ನಮ್ಮ ಹತ್ತಿರದವರೇ, ನಮಗೆ ಬೇಕಾಗಿರುವಂಥವರೇ, ನಮಗೆ ಗೊತ್ತಿರುವಂಥವರೇ ನಮ್ಮ ಕೆಟ್ಟದ್ದನ್ನು ಬಯಸುವಂಥದ್ದು, ನಮಗೆ ಕೇಡನ್ನು ಬಯಸುವಂಥದ್ದು. ಅಷ್ಟು ಪರಿಹಾರಗಳನ್ನು ನಾವು ಒಳ್ಳೆಯದ್ದು ಕೆಟ್ಟದ್ದು ಎಲ್ಲವೂ ನಮ್ಮ ಮನೆ ಒಳಗಡೆ ಬರಬೇಕು ಅಂದರೆ ಎಂಟ್ರೆನ್ಸಿಂದನೇ ಬರಬೇಕು.
ಕೆಟ್ಟದ್ದು ಬರಬೇಕು ಅಂದ್ರೂ, ಜ್ಯೇಷ್ಠಾದೇವಿ ಬರಬೇಕು ಅಂದರೂ ಮನೆಯ ಒಳಗಡೆನೇ ಬಾಗ್ಲತ್ರನೇ ಬರಬೇಕು, ಹೊಸ್ತಿಲ ಹತ್ರನೇ ಬರಬೇಕು. ಮಹಾಲಕ್ಷ್ಮಿ ಬರಬೇಕು ಅಂದ್ರೂ ಹೊಸ್ತಿಲ ಕಡೆಯಿಂದನೇ ಬರಬೇಕು. ಅದಕ್ಕೆ ಈ ಒಳ್ಳೆಯದು ಕೆಟ್ಟದ್ದರ ಸಂಘರ್ಷದಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಕೆಟ್ಟದ್ದಕ್ಕೆ ಜಾಗ ಇರೋದಿಲ್ಲ. ಇದನ್ನು ನಾವು ಶುಕ್ರವಾರದ ಸಂಜೆ ಈ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಹೊಸ್ತಿಲ ಹತ್ರ ನೀಟಾಗಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಬಡತನ ಕೊಟ್ಟಿರಬಹುದು, ಆದರೆ ಕೊಳೆತನ ಅನ್ನೋದು ಇರೋದಿಲ್ಲ. ನೀಟಾಗಿ ಇಟ್ಕೊಂಡಿರಬೇಕು. ಅರಿಶಿಣ ಕುಂಕುಮ ಇಟ್ಟು ಸ್ವಲ್ಪ ಸ್ವಲ್ಪ ರಂಗೋಲಿಯನ್ನು ಬಿಟ್ಟು ನೋಡಿದ ತಕ್ಷಣ ತುಂಬ ಚೆನ್ನಾಗಿದೆ ಅಪ್ಪ ಇವ್ರ ಮನೆ ಹತ್ರ ಅಂತ ನಮಗೆ ನಮಗೇನೆ ಅನ್ನಿಸ್ಬೇಕು, ಆ ಥರ ಇರಬೇಕು. ಅದನ್ನು ಇಟ್ಕೊಂಡು ಒಂದು ದೀಪದಲ್ಲಿ ಅಥವಾ ಒಂದು ಪ್ಲೇಟಲ್ಲೋ ನೀವು ಸ್ವಲ್ಪ ಲವಂಗವನ್ನು ಹಾಕ್ಕೊಳ್ಳಿ, ಸ್ವಲ್ಪ ಕಾಳು ಮೆಣಸನ್ನು ಹಾಕಿ, ಸ್ವಲ್ಪ ಲವಂಗವನ್ನು ಇಲಾಚಿಯನ್ನು ಹಾಕಿ, ಪಚ್ಚ ಕರ್ಪೂರವನ್ನು ಹಾಕಿ ಇದನ್ನೆಲ್ಲ ಉರಿಸೋದಕ್ಕೆ ನೀವು ಸ್ವಲ್ಪ ತುಪ್ಪನಾದರೂ ಹಾಕಬಹುದು, ಇಲ್ಲಾಂದರೆ ಕರ್ಪೂರವನ್ನು ಹಾಕಬಹುದು. ಕರ್ಪೂರ ಹಾಕಿ ತುಪ್ಪ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಇಲ್ಲ ಅಂದರೆ ನೀವು ಬರೀ ಕರ್ಪೂರದಲ್ಲಿ ಹಾಕ್ಬಿಟ್ಟು ನಿಮ್ಮ ಹೊಸ್ತಿಲ ಹತ್ರ ಎಡಗಡೆ ಹಾಕ್ಬೇಕಾ ಬಲಗಡೆ ಹಾಕ್ಬೇಕಾ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಯಾವ ಕಡೆ ಬುದ್ಧಿ ಬರುತ್ತೋ ಆ ಕಡೆ ಇಟ್ಟು ಉರಿಸಿ ಚೆನ್ನಾಗಿ ಅದನ್ನು. ಇದನ್ನೆಲ್ಲ ಹಾಕಿರ್ತೀವಲ್ವ, ಎಲ್ಲವೂ ಕೂಡ ಆ ಕೆಟ್ಟ ಶಕ್ತಿಗಳನ್ನು ಯಾವುದೇ ಮೂಲೆಯಲ್ಲಿ ನಿಮ್ಮ ಮನೆಯಲ್ಲಿ ಇದ್ದರೂ ಕೂಡ ಅದನ್ನೆಲ್ಲ ಎಳ್ಕೊಳ್ಳುತ್ತೆ. ಯಾಕಂದರೆ ಆ ಒಂದು ಫಾಗ್ ಅಂತ ಏನು ಹೇಳ್ತೀವಿ, ಹೊಗೆ ಅಂತ ಏನು ಹೇಳ್ತೀವಿ, ಆ ಸ್ಮೆಲ್ ಅದು ಎಲ್ಲವೂ ನಮ್ಮ ಮನೆ ಒಳಗಡೆ ಹೊರಗಡೆ ಎಲ್ಲ ಬಂದಿರುತ್ತೆ. ಅದನ್ನು ಆ ಕೆಟ್ಟ ಶಕ್ತಿಯನ್ನು, ನೆಗೆಟಿವಿಟಿನ ಎಲ್ಲವೂ ಎಳ್ಕೊಂಡು ಬಿಸಾಡುತ್ತೆ. ಒಳ್ಳೆಯದನ್ನು ನಮಗೆ ಕೊಡೋದಕ್ಕೆ ಈ ವಸ್ತುಗಳೆಲ್ಲವೂ ಸಾಕ್ಷಿಯಾಗುತ್ತೆ. ಯಾಕಂದರೆ ಇದೆಲ್ಲವೂ ಕೂಡ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿಗೆ ಸುಗಂಧಭರಿತವಾದ ವಸ್ತುಗಳು ಅಂದರೆ ಇಷ್ಟ. ಅದಕ್ಕೆ ಆ ವಸ್ತುಗಳಲ್ಲಿ ನಾವು ಮಾಡಿಕೊಂಡಾಗ ತಾಯಿ ಪ್ರಸನ್ನಗೊಳ್ತಾಳೆ. ಈ ಪರಿಹಾರವನ್ನು ಶುಕ್ರವಾರದ ದಿನ ಸಂಜೆ ನೀವು ಐದು ನಲವತ್ತೈದರ ಮೇಲೆ ಮಾಡ್ಕೊಳ್ಳಿ. ಗೋಧೂಳಿ ಸಮಯ ನಮಗೆ ಸಂಚರಣೆಗೆ ಬರ್ತಾ ಇರ್ತಾರೆ ಲಕ್ಷ್ಮೀದೇವಿ ಶ್ರೀಮನ್ನಾರಾಯಣ ಪ್ರತಿ ಮನೆ ಹತ್ರನೂ ನೋಡ್ತಾರೆ. ಉರಿಸಿ ಇದನ್ನೆಲ್ಲ ಚೆನ್ನಾಗಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.